ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ವತಿಯಿಂದ ನಗರಸಭೆ ಪೌರಾಯುಕ್ತರಿಗೆ, ತಹಸೀಲ್ದಾರರಿಗೆ, ನ್ಯಾಷನಲ್ ಹೈವೇ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಸಂಚಾರಿ ಪೊಲೀಸ್ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ ಎಂದು ಹಿರಿಯ ವಕೀಲರಾದ ಡಿ ಎಸ್ ಕಲ್ಮಠ ಹೇಳಿದ್ದಾರೆ.
ಈ ಕುರಿತು ಮಾಧ್ಯಮಕ್ಕೆ ಹೇಳಿಕೆ ನೀಡಿದ ಅವರು, ಗಂಗಾವತಿ ರಸ್ತೆಯಲ್ಲಿರುವ ರಾಜ್ಮಹಲ್ ಹೋಟೆಲ್ ವಿಚಾರವಾಗಿ ಆರ್ಟಿಐ ಮೂಲಕ ಕಟ್ಟಡದ ಪರವಾನಗಿ ಹಾಗೂ ಹೋಟೆಲ್ ಲೈಸೆನ್ಸ್ ಕುರಿತು ನಗರಸಭೆಗೆ ಕೇಳಿದಾಗ ಪರವಾನಗಿ ಹಾಗೂ ಲೈಸೆನ್ಸ್ ಪಡೆದಿರುವುದಿಲ್ಲ ಎಂದು ಉತ್ತರ ಬಂದಿರುತ್ತದೆ.
ಉತ್ತರದ ಅನ್ವಯ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದ ನಂತರ ನ್ಯಾಯಾಲಯವು ವಿಚಾರಣೆ ನಡೆಸಿದ್ದು, ನನಗೆ ಕಟ್ಟಡದ ಪರವಾನಿಗೆ ಹಾಗೂ ಹೋಟೆಲ್ ಲೈಸೆನ್ಸ್ ಪಡೆದಿರುವುದಿಲ್ಲ ಎಂದು ತಿಳಿಸಿದ್ದು, ಇದೇ ವಿಷಯವನ್ನು ನ್ಯಾಯಾಲಯಕ್ಕೆ ಪಡೆದಿದ್ದಾರೆಂದು ನಗರಸಭೆಯ ಪೌರಾಯುಕ್ತರು ಸುಳ್ಳು ಮಾಹಿತಿ ನೀಡಿದ್ದಾರೆ.
ಇದನ್ನು ಗಂಭೀರವಾಗಿ ಪರಿಗಣಿಸಿದ ನ್ಯಾಯಾಲಯವು ನಗರಸಭೆ ಪೌರಾಯುಕ್ತರಿಗೆ ಮತ್ತು ತಹಶೀಲ್ದಾರರಿಗೆ, ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ಹಾಗೂ ಸಂಚಾರಿ ಪೊಲೀಸ್ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡಿದ್ದಾರೆ. ಏಪ್ರಿಲ್ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಲಾಗಿದೆ ಎಂದು ತಿಳಿಸಿದ್ದಾರೆ.
ಮಾಡೋದಕ್ಕೆ ಲೈಸೆನ್ಸ್ ಪಡೆದು ಕೊಟ್ಟಿದ್ದೀರಾ ಅಂತ ಮತ್ತೆ ಮುನ್ಸಿಪಾಲ್ಟಿಯವ್ರಿಗೆ ಕೇಳಿ, ಅವಾಗಲೂ ಲೈಸೆನ್ಸ್ ಪಡೆದಿಲ್ಲ ಅಂತ ಅವ್ರು ಮಾಹಿತಿ ಕೊಟ್ಟರು. ಅವೆರಡನ್ನು ಇಟ್ಕೊಂಡು ರಸ್ತೆ ಅತಿಕ್ರಮಣ ಮಾಡಿರೋದ್ರ ಬಗ್ಗೆ ನಾನು ನ್ಯಾಯ ಲ್ಯಾಂಡ್ ಗ್ರ್ಯಾಬಿಂಗ್ ಆ್ಯಕ್ಟ್ ನ್ಯಾಯಾಲಯಕ್ಕೆ ನಾನು ಅರ್ಜಿ ಸಲ್ಲಿಸಿದೆ. ಅದಕ್ಕೆ ವರದಿ ಕೇಳಿ ಕೋರ್ಟ್ ಆದೇಶ ಮಾಡ್ತು ನಗರಸಭೆ ಕಮಿಷನರ್ಗೆ. ಅವರು ಹನ್ನೊಂದು ಎರಡು ಇಪ್ಪತ್ತ ಐದು ಹನ್ನೊಂದು ಹನ್ನೊಂದು ಒಂದು ಹನ್ನೊಂದು ಒಂದು ಇಪ್ಪತ್ತೈದಕ್ಕೆ ಅವರು ಹಿಯರಿಂಗ್ ಇತ್ತು, ಆ ವರದಿ ಕೊಟ್ಟರು. ಅದರಲ್ಲಿ ತಪ್ಪು ಕೊಟ್ಟಿದ್ದರು. ಅದನ್ನು ನಾನು ಪ್ರಶ್ನೆ ಮಾಡಿದೆ. ಪರ್ಮಿಷನ್ ಕೊಟ್ಟಿಲ್ಲ ಅಂತ ನನಗೆ ಹಿಂಬರಹ ಕೊಟ್ಟಿದ್ರಿ, ಈಗ ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ನೀವು ವರದಿ ಕೊಟ್ಟರೆ ಸರಿನಾ ಅಂತ ನಾನು ಪ್ರಶ್ನೆ ಮಾಡಿದೆ. ಕೋರ್ಟ್ ಅವಾಗ ಸಿಟ್ಟಿಗೆ ಬಂದು, ಏನು ವರದಿ ಕೊಡ್ತೀರಿ ವಿದ್ಯಾವಂತರಾಗಿ ನೀವು ಅಧಿಕಾರಿಗಳಾಗಿ ಅಂತ ಅವರಿಗೆ ಸ್ವಲ್ಪ ನಂಬರ್ ತಗೊಂಡ್ರು. ಆವಾಗ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ವಾರಂಟನ್ನು ಕೊಟ್ಟಿದ್ದಾರೆ. ತಹಸೀಲ್ದಾರರು, ಕಮಿಷನರು ಮತ್ತು ಇಬ್ಬರು ಇಂಜಿನಿಯರ್ಗಳು ನ್ಯಾಷನಲ್ ಹೈವೇ ಪ್ಲಸ್ ಆರ್ ಯಾರ್ದು ನಮ್ಮ ಟ್ರಾಫಿಕ್ ಪೊಲೀಸ್ನರಿಗೂ ಸಹ ವಾರಂಟ್ ಇಶ್ಯೂ ಮಾಡಿದ್ದಾರೆ. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ಇದೆ. ಅಲ್ಲಿವರೆಗೂ ಇವರು ಆ ಬಂಧನದ ವಾರಂಟಿನ ಅಡಿನಲ್ಲಿ ಇದ್ದಾರೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಇದು ಎರಡನೇ ವಾರಂಟು ಕಮಿಷನರ್ಗೆ. ಮೊದಲೊಂದು ಮುನ್ನೂರ ಹದಿನಾರಕ್ಕೆ ಕೇಸ್ನಲ್ಲಿ ಇವ್ರಿಗೆ ವಾರಂಟ್ ಇಶ್ಯೂ ಆಗಿತ್ತು ಆ ರಸ್ತೆ ಸಂಬಂಧ. ಈಗ ಎರಡನೇ ವಾರಂಟನ್ನು ನ್ಯಾಯಾಲಯ ಇವರಿಗೆ ಕೊಟ್ಟಿದೆ.